ನಮಸ್ಕಾರ, ನಾನು ನಿಮ್ಮ ಮಹೇಶ್, MaheshMVTravelsಗೆ ಸ್ವಾಗತ. ಬನ್ನಿ, ನಮ್ಮೂರು ಮೂಗೂರು. ಮೂಗೂರಲ್ಲಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ ಇದೆ. ಅಲ್ಲಿ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಮೂಗೂರಿನ ಗ್ರಾಮಸ್ಥರು, ಭಕ್ತಾದಿಗಳು ಮತ್ತು ಗ್ರಾಮದ ಎಲ್ಲ ಜನಾಂಗಗಳು ಮೂಗೂರು ಜಾತ್ರೆಗೆ ಬರಲಿಕ್ಕೆ ಸುಸ್ವಾಗತವನ್ನು ಕೊಡ್ತಾರೆ. ಸುಪ್ರಸಿದ್ಧವಾದ ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ನಿಮ್ಮ ಎಲ್ಲ ಸೌಭಾಗ್ಯಗಳನ್ನು ಪಡೆಯಬಹುದಾಗಿದೆ. ಬಂಡಿ ಉತ್ಸವ 25ನೇ ತಾರೀಕು ಆದರೆ ತೆಪ್ಪೋತ್ಸವ 26ನೇ ತಾರೀಕು ಜನವರಿ ಆಗುತ್ತೆ. ಅದೇ ರೀತಿ ರಥೋತ್ಸವ 27ನೇ ತಾರೀಕು ಇರುತ್ತೆ. ಚಿಗುರು ಕಡಿಯೋದು 28 ಇದ್ದರೆ 29ನೇ ತಾರೀಕಿಗೆ 7 ಪಲ್ಲಕ್ಕಿಗಳ ಉತ್ಸವ ಇರುತ್ತೆ. ಹಾಗಾಗಿ ಕುಟುಂಬ ಸಮೇತರಾಗಿ ಬಂದು ಎಲ್ಲರೂ ಕೂಡ ದೇವಿಯ ದರ್ಶನವನ್ನು ಪಡೆದು ಆಕೆಯ ಕೃಪಾ ಕಟಾಕ್ಷಕ್ಕೆ ಕೃಪೆ ಆಗಬೇಕು ಅಂತ ಕೇಳ್ಕೊತೀವಿ. ಬನ್ನಿ, ತಪ್ಪದೆ ಬನ್ನಿ. ಸ್ತ್ರೀ ತ್ರಿಪುರ ಸುಂದರಿ ಅಷ್ಟೇ ಅಲ್ಲದೆ ಈ ದೇವತೆಗೆ ತಿಬ್ಬಾದೇವಿ ಅಂತ ಕೂಡ ಕರೀತಾರೆ. ಬನ್ನಿ, ಮೂಗೂರಿನ ಜಾತ್ರೆಯ ಎಲ್ಲ ವಿಡಿಯೋಗಳನ್ನು ನಾನು ನಿಮಗೆ ಪ್ರಸ್ತುತಪಡಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು.